ಮಲ್ಲಿಕಾರ್ಜುನ್ ಖರ್ಗೆ ನಿವಾಸ ಸಿಎಂ ಸಿದ್ದರಾಮಯ್ಯ ಬೈಟ್. ಸಂಘ ಒಂದು ಪಕ್ಷ ಸಂಘಟನೆ ಬಗ್ಗೆ ಚರ್ಚೆ ಆಗಿದೆ. ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಖರ್ಗೆರವರು ದೆಹಲಿಯಿಂದ ಬಂದಿದ್ರೆ ಅವರನ್ನ ಭೇಟಿ ಮಾಡಲು ಬಂದಿದೆ. ಸಚಿವ ಸಂಪುಟ ವಿಸ್ತರಣೆ ಮತ್ತು ಟೂ ಪಾಯಿಂಟ್ ಫೈವ್ ಮುಖ್ಯಮಂತ್ರಿ ವಿಚಾರ, ಶಾಸಕ ದೆಹಲಿ ಭೇಟಿ ವಿಚಾರ ಹೋಗ್ಲಿ ಪಾಪ, ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಎಲ್ಲರೂ ಒಪ್ಪಿಕೊಳ್ಳಬೇಕು. ಅದನ್ನ ಎಲ್ಲ ಲೀಡರ್ ಕೂಡ ಒಪ್ಪಿಕೊಳ್ಳಬೇಕು, ಮಂತ್ರಿಗಳು ಒಪ್ಪಿಕೊಳ್ಳಬೇಕು, ಹಾಗೆ ನಾನು ಕೂಡ ಒಪ್ಪಿಕೊಳ್ಳಬೇಕು, ಡಿ ಕೆ ಶಿವಕುಮಾರ್ ಅವರು ಕೂಡ ಒಪ್ಪಿಕೊಳ್ಳಬೇಕು. ನೀವು ಮುಂದಿನ ಸಿ ಎಲ್ ಪಿ ಲೀಡರ್ ವಿಚಾರ ನಾನು ಯಾವುದೇ ಮಾಹಿತಿಯನ್ನ ಪಡೆದಿಲ್ಲ, ಇಂಟೆಲಿಜೆನ್ಸ್ ಇಂದ ತಗೋತೀನಿ, ಇದರಿಂದಾಗಿ ಕೇಳಿಲ್ಲ, ಇವರಿಂದ ಏನು ನಾನು ಕೇಳಿಲ್ಲ, ಎಂ ಎಲ್ ಎಗಳ ಹತ್ರ ಕೇಳಿದ್ದೀನಿ. ಇದು ಸೌಹಾರ್ದ ಭೇಟಿ, ಊಟ ಮಾಡಿದ್ದೀನಿ, ಮಧ್ಯಾಹ್ನ ಊಟ ಕೂಡ ಮಾಡಿದ್ದೀನಿ, ಸಂಜೆ ತಿಂಡಿ ತಿಂದಿದ್ದೀನಿ. ಖರ್ಗೆರವರ ಮನೆಯಲ್ಲಿ ಕೂತು ತಿಂದು ತಿಂದೆ ಎ I C president ಮನೆಯಲ್ಲಿ ಕೂಡ ಉಪ್ಪಿಟ್ಟು ಮಾಡಿಸಿದ್ರು. ಡಲ್ಲಾಗಿದ್ದೀರಿ ಅಂತ ಮಧ್ಯ ಮಾಧ್ಯಮದವರ ಪ್ರಶ್ನೆಗೆ ಸಿಎಂ ಅವರು ಉತ್ತರವನ್ನ ನೀಡಿದ್ದಾರೆ. ನಾನು ಯಾವಾಗಲೂ ಕೂಡ ಡಲ್ಲಾಗಿಲ್ಲ, ನೀವೇ ಕೇಳ್ತಾ ಇದ್ದೀರಿ ಡಲ್ಲಾಗಿದ್ದೀರಿ ಅಂತ, ನಾನು ಯಾವಾಗಲೂ ಕೂಡ ಡಲ್ಲಾಗುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ರು. ಡಲ್ಲಾಗೋದು ಇಲ್ಲ, ಅತಿ ಖುಷಿ ಪಡಲ್ಲ ಅಂತ ಹೇಳಿದ್ರು.
ಅಲ್ಲಿ ಮಾತಾಡಿದೀರಾ ಸರ್?
ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು, ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಇಲ್ಲಿ ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
ಆ?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾರು ಹೇಳಿರಾ?
ಇಲ್ಲ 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 ಇಲ್ಲ, ನೀನೇನು ನೀನೇ ಕೇಳ್ಬಿಡ್ತಾ ಇದೆಯಲ್ಲ.
ಅಲ್ಲ, ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್. ಈಗ ಚರ್ಚೆ ಆಗ್ತಿರೋದು ಅದೇ ತಾನೇ ವಿಷಯ ಸರ್.
ಆ?
ಈಗ ಅದೇನಾದ್ರು ಚರ್ಚೆ ಆಗಿದೆಯಾ ಅಂತ.
ಸರ್, ಲೀಡರ್ಶಿಪ್ ಚೇಂಜ್ ಬಗ್ಗೆ ಮಾತುಕತೆ ಅದು ಇದು ಅಂತ ಹೇಳಿ ಸ್ಪೆಕ್ಯುಲೇಷನ್ಸ್ ಗಳಿದೆ. ಅದ್ರ lead
ಏನಂತ? It is only a speculation. ನೀವೇ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು.
So some of the M L As met Mister Kharge in Delhi. Did he speak about that, sir? What was their grouse? Some of the M L As met Kharge ji in Delhi and then they come here back to Bangalore. Did he speak about that? Did you question that, sir? Why they come?
No, I have not question it.
Sir, ಇವರು C L P leader sir, therefore sir ನೀವು C L P leader sir, ನೀವು ಅದ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದ್ರೆ ಇಂಟೆಲಿಜೆನ್ಸ್ ಇಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು.
ಅಲ್ಲ, ಎಂ ಎಲ್ ಎಗಳ ಹತ್ರ
ಎಂ ಎಲ್ ಎಗಳ ಹತ್ರ ಕೇಳಿಲ್ಲ.
ಇವತ್ತು ಇಂಪಾರ್ಟೆಂಟ್ಲಿ ಏನ್ ಡಿಸ್ಕಷನ್ ಆಯ್ತು ಸರ್? ಇಷ್ಟೊತ್ತು ಒಂದೂವರೆ ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ?
ಯೂಶುವಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಊಟ ಗೀಟ ಮಾಡಿದ್ರ?
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ.
ನಿಮ್ದು ಊಟ ಆದ್ರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರಾ. ಇವತ್ತು ಊಟನೂ ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಊಟ ಮಾಡಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸಾಯಂಕಾಲ ತಿಂಡಿ ತಿಂದಿದ್ದೀನಿ.
ಇಲ್ಲಿ ಸರ್.
ಇಲ್ಲಿ ಖರ್ಗೆ ಅವ್ರ ಮನೇಲೂ ಕೂಡ ತಿಂಡಿ ತಿಂದೆ.
A I C C president ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡಿಸಿದ್ರು, ಬೋಂಡ ಮಾಡಿಸಿದ್ರು.
ಉಪ್ಪಿಟ್ಟು.
ಎಂತದ್ದು ಬೋಂಡನ ಆ,
ಬಂಡ ಸೂಪರ್ ಸರ್.
ಅಲ್ಲ ಅಲ್ಲ, ಸಂತೆ ಬೋಂಡ.
ಅಲ್ಲ, ಎಂತದ್ದು ಬಜ್ಜಿ, ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು.
ಬಜ್ಜಿ. ಹೇಳಿ ಬಜ್ಜಿ.
ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು, ಅವೆಲ್ಲ ತಿಂದಿದ್ನಲ್ಲ.
ಸರ್, ಯಾಕೋ ಒಂದ್ ಸ್ವಲ್ಪ ಡಲ್ ಆಗಿದ್ದೀರಲ್ಲ ಸರ್.
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಡಲ್ ಆಗಿದ್ದೀರಲ್ಲ ಸರ್.
ಇಲ್ಲ ಸರ್, ಅಲ್ಲ ಸರ್, ಏನೋ ಹುಷಾರಿಲ್ಲ.
ಸರ್, ನೀವು ಸರ್ ನೀವು ಮೈಸೂರಿಗೆ ಹೋದಾಗ್ಲೂ ಸಾಕಷ್ಟು
ನಾ
ಮರ ಮಾತಾಡ್ಲಿ ಇರ ಮರ.
ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ರಿ.
ಹ್ಮ್, ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದೂ ಇಲ್ಲ, ಅತಿ ಖುಷಿನೂ ಪಡೋದು ಇಲ್ಲ, ಗೊತ್ತಾಯ್ತಾ?
ಐದು ವರ್ಷ ನೀವೇ ಸರ್.
Sir, about cabinet expansion, you're going to Delhi, sir, again, month
ಆ
ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಶಾಸಕರನ್ನು ಕೂಡ ದೆಹಲಿಗೆ ಹೋಗಿದ್ರು ಸರ್.
end.
ಅವರು ಶಾಸಕರು, ಕೆಲ ಶಾಸಕರುಗಳು ದೆಹಲಿ, ಸಚಿವರು ಹೋಗಿದ್ರು.
ಯಾರು ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತೆ ನಾನು ಕೂಡ ಒಪ್ಕೋಬೇಕು, ಡಿ ಕೆ ಶಿವಕುಮಾರ್ ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ ಇವಾಗ ಅಂತ.
ಇಲ್ಲ, ಅದ್ರ ಪ್ರಶ್ನೆ.
Sir, has, sir, sir, as the High Command said, when are they taking the decision, sir? You have met him now for one more than one hour. Everybody says High Command should take the decision.
It doesn't mean it doesn't mean that uh, I have discussed with Khargeji for one more than an hour.
When is the High Command taking decision, sir?
It doesn't it doesn't mean.